ಹಲೋ ಸ್ನೇಹಿತರೆ, ನಾನು ನಿಮ್ಮ AB Halli Hudga. ನಾನಿವತ್ತು ಟಾಟಾ ಏಸ್ ಇಲ್ಲಿ ಮೊದಲೇ ವಿಡಿಯೋದಲ್ಲಿ ನಾನು ಹೇಳಿದ್ದೆ FC ಮಾಡಿಸೋದೆಲ್ಲ ಯಾವ ರೀತಿ ಅಂತ ಹೇಳ್ಕೊಟ್ಟು ತೋರಿಸ್ಕೊಡ್ತೀನಿ ಅಂತ ನಾನು ಹೇಳಿದ್ದೆ. ಮತ್ತೆ ಫೈನಲಿ ಇವತ್ತು ನಮ್ಮ ಗಾಡಿ ಎಲ್ಲ ರೆಡಿ ಆಗಿದೆ. ಮತ್ತೆ ಚೆಕ್ಕರ್ ಶೀಟು ಕೆಳಗಡೆ, ಮತ್ತೆ ಟಾರ್ಪಲ್, ಮತ್ತೆ ಯೆಲ್ಲೋ ಕಲರ್ ಪೇಂಟು, ಬಾಡಿ ಎಲ್ಲ ಪೇಂಟು ಎಲ್ಲಾನು ಫೈನಲಿ ಎಲ್ಲ ಮುಗ್ದಿದೆ. ಇವಾಗ ನಿಮ್ಗೆ ಎಲ್ಲದರಿಂದ ಎಷ್ಟು ಖರ್ಚು ಬಂತು, ಯಾವ್ಯಾವ ರೀತಿ ಕೆಲಸ ಮಾಡಿಸಿದೀನಿ ಅನ್ನೋದ್ರ ಬಗ್ಗೆ ನಿಮ್ಗೆ ತೋರಿಸ್ಕೊಡ್ತೀನಿ. ಮತ್ತೆ FCನೆಲ್ಲ ಯಾವ ರೀತಿ ಮಾಡಿಸ್ತೀನಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಮತ್ತೆ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಿಮ್ಗೇನಾದ್ರೂ ನಮ್ಮ ನಾನ್ ಮಾಡ್ಸಿರೋದ್ರಲ್ಲಿ ಏನಾದ್ರು ಸ್ವಲ್ಪ ನಿಮ್ಗೆ ಏನಾದ್ರು ಕೇಳಬೇಕು ಅನ್ನೋದಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಕೊಡಿ, ಅದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಮೊದಲನೇದಾಗಿ ಸ್ನೇಹಿತರೆ, ನಾನೆಲ್ಲ ವಾಟರ್ ಸರ್ವಿಸ್ ಆದ್ಮೇಲೆ ಫಸ್ಟ್ ಬಿಟ್ಟಿದ್ದು ಗಾಡೀಲಿ ಚೆಕ್ಕರ್ ಶೀಟ್ ಹೋಗ್ಬಿಟ್ಟಿತ್ತು. ಚೆಕ್ಕರ್ ಶೀಟ್ ಹಾಕಿ 2 ವರ್ಷ ಆಗಿತ್ತು ನಾನು. ಅದು ಥಿಕ್ನೆಸ್ ಬಂದು 2.5 ಹಾಕ್ಸಿದ್ದೆ. ನಾವೇನಂದ್ರೆ ದನಗಳನ್ನ ಹೊಡೆಯೋದ್ರಿಂದ, ಸಂತೆಯಲ್ಲಿ ದನಗಳನ್ನ ಹೊಡೆಯೋದ್ರಿಂದ ಚೆಕ್ಕರ್ ಶೀಟ್ ಎಲ್ಲ ತಿಂದ್ಬಿಟ್ಟಿತ್ತು, ಅಂದ್ರೆ ಎಲ್ಲ ತೂತ್ ಬಿದ್ಬಿಟ್ಟಿತ್ತು. ಚೆಕ್ಕರ್ ಶೀಟ್ ಸ್ವಲ್ಪ ಬದಲಾಯಿಸ್ಬೇಕಾಯ್ತು. ಫೈನಲಿ ಬದಲಾಯಿಸಿದೀನಿ. ಬನ್ನಿ ಸ್ನೇಹಿತರೆ, ತೋರಿಸ್ತೀನಿ. ಈ ಡೋರಿಂದ ಏನ್ ಬದಲಾಯಿಸಿಲ್ಲ, ಈ ಡೋರ್ ಮೊದಲನೇದು ಹಂಗೆ ಇತ್ತು. ನೋಡಿ ಸ್ನೇಹಿತರೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಇದು ನೋಡಿ ಒಂದ್ ಶೀಟ್ ನೋಡಿ, ಇಲ್ಲಿಂದ ಇಲ್ಲಿಂದ ತನಕ ಇದೆ. ಇದು ಫುಲ್ ಒಂದ್ ಶೀಟ್ ಸ್ನೇಹಿತರೆ, ಅದು ಕಟ್ ಶೀಟ್ ಕೊಡಲ್ವಂತೆ. ಅದಕ್ಕೆ ನಾನು ಏನ್ ಮಾಡಿದೆ, ಸ್ವಲ್ಪ ಹೋಗಿತ್ತು ನಂದು, ಫುಲ್ ಶೀಟ್ನೇ ನಾನು ಚಕ್ಕರ್ ಶೀಟ್ ಬದಲಾಯಿಸಿದ್ದೀನಿ. ಏನ್ಕಪ್ಪ ಚಕ್ಕರ್ ಶೀಟ್ ಹಾಕ್ಸಿರೋ ಉದ್ದೇಶ ಅಂದ್ರೆ, ಆ ಕಂಪ್ನಿಯಿಂದ ಬಂದಿರೋ ಬಾಡಿ ನೋಡಿ, ಇದು ಕಂಪ್ನಿಯಿಂದ ಬಂದಿರೋ ಬಾಡಿ, ಇದು ಕಂಪ್ನಿ ಬಾಡಿ. ಇವತ್ತು ನೋಡಿ 2 ವರ್ಷ ಆದ್ರೂ ಇನ್ನು ಶೋರೂಮ್ ಹೆಂಗ್ ಬಂದಿದೆ ಗಾಡಿ ಅದೇ ತರನೇ ಕಾಣಿಸ್ತಾ ಇದೆ. ನಾವು ಪೇಂಟ್ ಏನು ಮಾಡ್ಸಿಲ್ಲ, ಶೋರೂಮ್ ಪೇಂಟ್ ಅಲ್ಲೇ ಐತೆ ಗಾಡಿ ಮಾತ್ರ 2 ವರ್ಷದಿಂದ. ಯಾಕೆಂದ್ರೆ ಗಂಧಲ ಎಲ್ಲ ಇದ್ರ ಮೇಲೆ ಬಿದ್ದು ಈ ಶೀಟ್ ಹೋದ್ರೆ ಬದಲಾಯಿಸ್ಕೋಬಹುದು, ಶೋರೂಮ್ ಶೀಟ್ ಹೋಗ್ಬಾರ್ದು ಅಂತ ನಾವ್ ಇದ್ ಮಾಡಿದೀವಿ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನೋಡಿ, ನೋಡಿ ಲಾಸ್ಟ್ ಇಂದ ನೋಡಿ ಇಲ್ಲಿಂದ ಇಲ್ಲಿವರೆಗೂ ಪೂರ್ತಿ ಹೊಸ ಶೀಟ್ ಸ್ನೇಹಿತರೆ. ಇದೊಂದು ಹಾಕ್ಸಕ್ಕೆ ಇವೆಲ್ಲ ಹಳೆ ಶೀಟ್ ಸ್ನೇಹಿತರೆ. ಇದು ಮತ್ತೆ ಹಳೆ ಶೀಟು, 2 ವರ್ಷದಿಂದ ಹಾಕ್ಸಿರೋ ಶೀಟ್ ಹಾಗೆ ಇದೆ. ಎಷ್ಟಾಗಿತ್ತೋ ಅಷ್ಟು ಮಾತ್ರ ಕಟ್ ಮಾಡಿಸಿ ಒಂದ್ ಶೀಟ್ ಹಾಕ್ಸಿದೀನಿ. ಇದಕ್ಕೆ ಖರ್ಚು ಎಷ್ಟು ಬಂತು ಅಂದ್ರೆ, ಫಸ್ಟ್ ನಾನು ಹೋಗಿ ವಾಟರ್ ಸರ್ವಿಸ್ ಆದ್ಮೇಲೆ ಅಲ್ಲೇ ಕೇಳಿದೆ ಗ್ಯಾರೇಜ್ ಅಲ್ಲಿ, ಫುಲ್ ಶೀಟ್ ಹಾಕಿ ಇದೆಲ್ಲ ಫಿಟ್ಟಿಂಗ್ ಮಾಡ್ಕೊಡೋಕೆ ಎಷ್ಟಾಗುತ್ತೆ ಅಂತ. ಅವ್ರು ಹೇಳಿದ್ರು ಶೀಟ್ಗೆ 7,000 ಆಗುತ್ತೆ, ಲೇಬರ್ 6,000 ಆಗುತ್ತೆ ಸರ್ ಅಂತ ಹೇಳಿದ್ರು ಅವರು. ಸರಿ ಅಂದ್ಬಿಟ್ಟು ನಾನೇನ್ ಮಾಡಿದೆ, ಅವ್ರಿಗೆ ಒಪ್ಪಿಸ್ಲಿಲ್ಲ. ಯಾಕೆಂದ್ರೆ ಅವ್ರಿಗೆ ಕೊಟ್ರೆ ಅವ್ರು ತುಂಬಾ ಸುಳ್ಳು ಹೇಳ್ತಾರೆ, ಮತ್ತೆ ಜಾಸ್ತಿ ಅಮೌಂಟ್ ಕೂಡ ತಗೊಳ್ತಾರೆ, ಥಿಕ್ನೆಸ್ ಹಾಕ್ತಾರೆ ಅನ್ನೋದು ಗ್ಯಾರಂಟಿ ಇಲ್ಲ. ಅವರು 2.5 ಹಾಕ್ತೀನಿ ಅಂತಾರೆ, 2 mm ಹಾಕ್ಬಿಡ್ತಾರೆ. ದಯವಿಟ್ಟು ನೀವು ಯಾರ್ಯಾರು ಮಾಡಿಸ್ತೀರಾ ಅದು ನನ್ನ ತರನೇ ನೀವು ಫಾಲೋ ಮಾಡಿ. ಮತ್ತೆ ನಾನು ಅಂಗಡಿಗೆ ಹೋಗಿ ನಾನೇ ಖರೀದಿ ಮಾಡಿದೆ ಇದನ್ನ. ಈ ಶೀಟ್ ಬಂದು 61 ಶೀಟ್ ಚೆಕ್ಕರ್ ಶೀಟು 2.5 63 kg ಬಂತು. ಒಂದು ಕೆಜಿ ಬಂದು 80 ರೂಪಾಯಿ ಸ್ನೇಹಿತರೆ.
1 kg ಬಂದು 80 ರೂಪಾಯಿ, 4400 ರೂಪಾಯಿ ಆಗಿದೆ ಈ ಶೀಟಿಗೆ. ಅವ್ರು ಹೇಳಿದ್ರು 7000 ಆಗುತ್ತೆ ಅಂತ, 4400 ರೂಪಾಯಿ ಕೊಟ್ಟೆ. ತಿರ್ಗಾ ಅವ್ರ ಹತ್ರ ಶೀಟ್ ನಮ್ಮ ಹತ್ರನೇ ಇದೆ. ಮತ್ತೆ ಇದು ನೋಡಿ, ಇದು ಅರ್ಧ ಅಡಿ ಹಿಂಗೆ ಒಂದ್ 4 ಇಂಚು ಬೆಂಡ್ ಮಾಡಿಸಿ ಈ ಕಡೆ ಕೊಡ್ಸಿದೀನಿ ಸ್ನೇಹಿತರೆ. ಯಾಕೆಂದ್ರೆ ಇಲ್ಲಿ ಕಟ್ ಮಾಡಿ ವೆಲ್ಡಿಂಗ್ ಮಾಡಿಸಿಲ್ಲ. ಇದನ್ನ ಪ್ರೆಸ್ಸಿಂಗ್ ಮಿಷಿನ್ ಅಲ್ಲಿ 100 ರೂಪಾಯಿ ಕೊಟ್ಟಿದ್ದೆ, ಪ್ರೆಸ್ಸಿಂಗ್ ಮಾಡ್ಕೊಟ್ರು. ಇದು 100 ರೂಪಾಯಿ ಕೊಟ್ಟಿದ್ದಕ್ಕೆ ಅಲ್ಲಿ ಫ್ಯಾಕ್ಟ್ರಿಯಲ್ಲೇ ಪ್ರೆಸ್ಸಿಂಗ್ ಮಾಡ್ಕೊಟ್ರು. ಪ್ರೆಸ್ಸಿಂಗ್ ಮಾಡಿಸಿ ಹಾಕ್ಸಿದೀನಿ. ನೀವು ಕೂಡ ಇದೇ ತರ ಪ್ರೆಸ್ಸಿಂಗ್ ಮಾಡಿಸಿ ಈ ಕಡೆ ಹಿಂಗ್ ಕಟ್ಟಿಸ್ಬೇಕು ಸ್ನೇಹಿತರೆ ಸೈಡ್ ಅಲ್ಲಿ. ಇಲ್ಲಾಂದ್ರೆ ಸೈಡ್ ಎಲ್ಲ ವೆಲ್ಡಿಂಗ್ ಮಾಡಿದ್ರೆ ವೆಲ್ಡಿಂಗ್ ಅಲ್ಲಿ ಸಣ್ಣ ಸಣ್ಣ ತೂತಲ್ಲೆಲ್ಲ ನೀರ್ ಒಳಗ್ ಹೋಗ್ಬಿಟ್ಟು ಬಾಡಿ ತಿಂದ್ಬಿಡ್ತೈತೆ. ಪ್ರೆಸ್ಸಿಂಗ್ ಮಾಡಿಸ್ಬಿಟ್ಟೆ ನೀವು ಹಾಕ್ರಿ. ಮತ್ತೆ ಅವರು ಚಕ್ಕರ್ ಶೀಟ್ ತಗೊಂಡು ಹೋದ್ಮೇಲೆ 6000 ರೂಪಾಯಿ ಕೊಡಿ ಅಂತ ಹೇಳಿದ್ರು. ನಾನು 6000 ಕೊಡಕ್ಕಾಗಲ್ಲ ಅಂತ ಹೇಳಿ 3000 ಕೊಡ್ತೀನಿ ಅಂತ ಹೇಳಿದ್ದೆ. ಅವರು ಇಲ್ಲ ಸರ್ ಆಗಲ್ಲ, ಕೆಲ್ಸ ಇದೆ ಅಂತ ಹೇಳಿದ್ರು. ನೋಡಪ್ಪ ಮೆಟಲ್ ನಾನೇ ತಂದ್ಕೊಟ್ಟಿದ್ದೀನಿ, ಫೈನಲ್ ಏನ್ ಕೊಡ್ಬೇಕು ಹೇಳು ಅಂತಿದ್ದಕ್ಕೆ ಲಾಸ್ ಆಗುತ್ತೆ ಅಂತ ಹೇಳ್ತಿದ್ರು. 3500 ರೂಪಾಯಿಗೆ ಫೈನಲ್ ಮಾಡಿ 3500 ರೂಪಾಯಿ ಲೇಬರು, 4400 ರೂಪಾಯಿ ಶೀಟ್ಗೆ ಸ್ನೇಹಿತರೆ. ಇಷ್ಟೇ ಖರ್ಚಾಗಿದ್ದು. ಇಲ್ಲ ಅಂದಿದ್ರೆ ಅವ್ರು ನಮ್ಮ ಹತ್ರ 13,000 ರೂಪಾಯಿ ತಗೊಳ್ತಿದ್ರು. ಈಗ ನನಗೆ ಅಂದ್ರೆ 4,000 5 6 7 ಒಂದ್ 7-8 ಸಾವಿರ ರೂಪಾಯಿಲೆಲ್ಲ ನನಗೆ ಕೆಲಸ ಮುಗ್ದೋಯ್ತು ಸ್ನೇಹಿತರೆ. ಮತ್ತೆ ಬನ್ನಿ, ಟೋಟಲ್ ಆಗಿ ಚಕ್ಕರ್ ಶೀಟ್ ಹಾಕಿ ಪೇಂಟ್ಗೆ ಎಷ್ಟಾಯ್ತು, ಮತ್ತೆ ಟಾರ್ಪಲ್ ಕೂಡ ಹಾಕ್ಸಿದೀನಿ, ಟಾರ್ಪಲ್ ಕೂಡ ಎಷ್ಟಾಯ್ತು, ಹತ್ಸಿಗೆಲ್ಲ ಸೇರಿಸಿ ಖರ್ಚು ಎಷ್ಟು ಬಂತು ಅನ್ನೋದು ಕೊನೆಯದಲ್ಲಿ ಹೇಳ್ತೀನಿ ನಾನು. ಟೋಟಲ್ ಮಾಡಿ ಎಷ್ಟಾಯ್ತು, ಒಂದು ಖರ್ಚು ಎಷ್ಟು ಬರುತ್ತೆ ಅಂತ. ಚಕ್ಕರ್ ಶೀಟಿಂದ ಆಯ್ತು ಸ್ನೇಹಿತರೆ. ಆಮೇಲೆ ಸ್ನೇಹಿತರೆ ಪೇಂಟ್ ಇಂದ ಎಷ್ಟಾಯ್ತು ಅನ್ನೋದು ಹೇಳ್ತೀನಿ ನೋಡಿ ಸ್ನೇಹಿತರೆ. ಇದು ಬಾಡಿ ಪೂರ್ತಿ ಪೇಂಟ್ ಮಾಡಿಸಿದೀನಿ ನಾನು, ಒಳಗಡೆ ಎಲ್ಲ ಪೇಂಟ್ ಮಾಡಿಸಿದೀನಿ. ಮತ್ತೆ ನೋಡಿ ಇದು ಬ್ಯಾಕ್ ಕೂಡ ಯೆಲ್ಲೋ ಕಲರ್ ಹಾಕ್ಸ್ಲೇಬೇಕು ಎಫ್ಸಿಗೆ, ಅದಕ್ಕೋಸ್ಕರ ಬ್ಯಾಕ್ ಕಲರ್ ಪೇಂಟ್ ಮಾಡಿಸಿದೀನಿ. ಮತ್ತೆ ನೋಡಿ ಇದೆಲ್ಲ ಕಂಪ್ನಿದು ಸ್ನೇಹಿತರೆ, ಕಂಪ್ನಿಲಿ ಯಾವ ರೀತಿ ಬಂದಿತ್ತು ಇದೆಲ್ಲ ಆ ರೀತಿ ಅದೇ ತರ ಇದೆ ಇದು. ನಾವ್ ಯಾಕೆಂದ್ರೆ ಸ್ವಲ್ಪ ಚೆನ್ನಾಗ್ ಮಾಡಿಕೊಂಡಿದ್ದು, ಇದೇನ್ ಮಾಡ್ಸೋಂತ ಅವಶ್ಯಕತೆ ಇರ್ಲಿಲ್ಲ. ದನ ಹೊಡಿಯೋರ್ ಗಾಡಿ ಎಲ್ಲ ನೋಡಿ ಇಲ್ಲೆಲ್ಲ ತಿನ್ಬಿಡ್ತೈತೆ ಬಾಡಿ, ಇಲ್ಲೆಲ್ಲ ತಿನ್ಬಿಟ್ಟು ಬಾಡಿ ಎಲ್ಲ ಹೋಗ್ಬಿಡ್ತೈತೆ. ನಾವು ಚಕ್ಕರ್ ಶೀಟ್ ಹಾಕ್ಸಿರೋದ್ರಿಂದ ಬಾಡಿ ಏನ್ ಹೋಗಿಲ್ಲ, ಚೆನ್ನಾಗೈತೆ. ಅದಕ್ಕೆ ನಾವು ಪೇಂಟ್ ಮಾಡ್ಸಿಲ್ಲ. ಇದಕ್ಕೂ ಕೂಡ ಪೇಂಟ್ ಸ್ನೇಹಿತರೆ ಇಲ್ಲೊಂದ್ ಸ್ವಲ್ಪ ಟಚ್ ಆಗ್ಬಿಟ್ಟಿತ್ತು, ಇದೊಂದ್ ಸ್ವಲ್ಪ ಇಷ್ಟು ಪೇಂಟ್ ಮಾಡ್ಸಿದೀನಿ ಗಾಡಿನ, ಆದ್ರೂ ಪೇಂಟ್ ಮಾಡ್ಸೈತೆ ಅನ್ನೋದು ಗೊತ್ತಾಗ್ತಾ ಇಲ್ಲ, ಚೆನ್ನಾಗ್ ಮಾಡಿದ್ದಾರೆ. ಮತ್ತೆ ನೋಡಿ ಇದು ಇಲ್ಲೊಂದ್ ಸ್ವಲ್ಪ ಫ್ರಂಟು ಎಫ್ಸಿಗೆ ಯೆಲ್ಲೋ ಕಲರ್ ಮಾಡ್ಲೇಬೇಕು, ಅದಕ್ಕೋಸ್ಕರ ಇದೊಂದ್ ಸ್ವಲ್ಪ ಪೇಂಟ್ ಮಾಡ್ಸಿದೀನಿ. ಪೇಂಟ್ ಎಷ್ಟಾಯ್ತಪ್ಪ ಅಂದ್ರೆ ಟೋಟಲ್ ಆಗಿ ಪೇಂಟ್ಗೆ ನಾನು ಪೇಂಟ್ ಕವರ್ಗೆ ಎಷ್ಟಾಗುತ್ತೆ ಅಂತ ಅಲ್ಲೇ ಕರೆದು ಕೇಳಿದೆ. ಪೇಂಟ್ ಕವರು 6,000 ಕೊಡು ಅಂತ ಕೇಳಿದ್ರು. ಅಂದ್ರೆ ಅದು ವೆಲ್ಡಿಂಗ್ ಮಾಡಿಸಿದ ಅಲ್ಲೆಲ್ಲ ಸ್ವಲ್ಪ ಲಪ್ಪ ಹಾಕಿ ಇಷ್ಟೆಲ್ಲ ಪೇಂಟ್ ಮಾಡ್ಕೊಡಕ್ 6,000 ಕೇಳಿದ್ರು ಸ್ನೇಹಿತರೆ. ನಾನು 6,000 ಆಗೋದಿಲ್ಲ ಅಂತ ಹೇಳ್ಬಿಟ್ಟು 4,000 ರೂಪಾಯಿಗೆ ನಾನು ಒಪ್ಸಿದ್ದೆ. 4,000 ರೂಪಾಯಿಗೆ ಒಂದ್ ದಿವಸದಲ್ಲಿ ಫುಲ್ ಎಲ್ಲ ಮತ್ತೆ ಡೋರ್ ಎಲ್ಲ ಟಚ್ ಆಗಿತ್ತು ಅಂತ ಹೇಳಿದ್ನಲ್ಲ, ಎಲ್ಲ ಕೂಡ ಮಾಡಿದ್ದಾರೆ. ಮತ್ತೆ ವೀಲ್ಗೆಲ್ಲ ನೋಡ್ಬೋದು ನೀವು, ವೀಲ್ಗೆಲ್ಲ ಬ್ಲಾಕ್ ಕಲರ್ ಹೊಡ್ಸಿದೀನಿ ಇಲ್ಲಿ. ಏನ್ ಹೇಳ್ತೇವೆ ಡಿಸ್ಕಿಗೆಲ್ಲ ಬ್ಲಾಕ್ ಕಲರ್ ಹೊಡ್ಸಿದೀನಿ. ಏನ್ಕಪ್ಪ ಬ್ಲಾಕ್ ಕಲರ್, ಕಂಪ್ನಿಲೂ ಬ್ಲಾಕ್ ಕಲರ್ ಇತ್ತು, ಏನ್ಕಪ್ಪ ಅದ್ ಕೊಡ್ಸಿರೋದು ಅಂದ್ರೆ ಅದ್ರ ಎಷ್ಟು ಹಿಡಿಬಾರ್ದು ಅಂತ ಸ್ವಲ್ಪ ಬ್ಲಾಕ್ ಕಲರ್ ಪೇಂಟ್ ಮಾಡ್ಸಿದೀನಿ. ಇಷ್ಟಕ್ಕೆಲ್ಲ ಪೇಂಟ್ಗೆಲ್ಲ ನಾನು 4,000 ಕೊಟ್ಟಿದ್ದೆ. ಪೇಂಟ್ ಆದ್ಮೇಲೆ ಟಾರ್ಪಲ್ ಬಿಟ್ಟಿದ್ದೆ ಸ್ನೇಹಿತರೆ. ಟಾರ್ಪಲ್ ಅಲ್ಲಿ ನೋಡ್ಬೋದು, ಬನ್ನಿ ನೀವು ಟಾರ್ಪಲ್ ನೋಡೋಣ. ನೋಡಿ ಸ್ನೇಹಿತರೆ, ಈ ಟಾರ್ಪಲ್ ಅಲ್ಲಿ 4-5 ತರ ಬರ್ತೈತೆ. ನೀವು ಯಾರಾದ್ರೂ ಟಾರ್ಪಲ್ ಹೊಲ್ಸೋಂಥವ್ರು ಇದ್ರೆ ದಯವಿಟ್ಟು ಟಾರ್ಪಲ್ ಅಲ್ಲಿ ಹೋಗಿ ಮುಟ್ಟಿ ನೋಡಿ, ಯಾವ್ಯಾವ್ದು ಏನೇನ್ ರೇಟ್ ಇದೆ ಅಂತ ನೋಡ್ಬೋದು ನೀವು. ಥಿಕ್ನೆಸ್ ಇದು ತುಂಬಾ ದಪ್ಪ ಇದೆ ಇದು. ಈ ಟಾರ್ಪಲ್ಗೆ ಮ್ಯಾನು ಟಾರ್ಪಲ್ ಅಂತ ಹೇಳ್ತಾರೆ. ಇದೇನಪ್ಪ ಇದು ಮ್ಯಾನು ಟಾರ್ಪಲ್ ಅಂದ್ರೆ, ಇದು ಬಿಸಿಲಲ್ಲಿ ಸ್ವಲ್ಪ ತೆಳ್ಳಗಾಗುತ್ತೆ, ಅಂದ್ರೆ ಎಕ್ಸ್ಪೆಂಡ್ ತರ ಆಗ್ತೈತೆ, ಸ್ವಲ್ಪ ತೆಳ್ಳಗಾಗ್ತೈತೆ. ಸ್ವಲ್ಪ ಇದು ಕೋಲ್ಡ್ ಅಂದ್ರೆ ಮಳೆ ಬರೋ ಟೈಮಲ್ಲಿ ಫುಲ್ ಹಾರ್ಡ್ ಆಗ್ಬಿಡ್ತೈತೆ ಸ್ನೇಹಿತರೆ, ರೊಟ್ಟಾದಂಗ ಆಗ್ಬಿಡ್ತೈತೆ, ಫುಲ್ ಗಟ್ಟಿ. ಅಂದ್ರೆ ಮೇಣದ್ದು ಅದೆಲ್ಲ ಇದಾಗ್ಬಿಡ್ತೈತೆ, ಗಟ್ಟಿ ಆಗೋತೈತೆ. ಬಿಸಿಲು ಟೈಮಲ್ಲಿ ಸ್ವಲ್ಪ ತೆಳ್ಳಗ್ ತರ ಆಗ್ತೈತೆ. ಹಿಂಗ ಮಡ್ಚಕ್ಕೆ ಎಲ್ಲ ಬಿಸಿಲು ಟೈಮಲ್ಲಿ ಆರಾಮಾಗಿ ಮಡ್ಚ್ಬೋದು. ಈ ಕೋಲ್ಡ್ ಟೈಮಲ್ಲಿ ಇದು ಮಡ್ಚಕ್ ಆಗಲ್ಲ. ಇದೇನಪ್ಪಾ ಅಂದ್ರೆ ಸ್ವಲ್ಪ ಲೈಫ್ ಬರುತ್ತೆ, ಮಿನಿಮಮ್ ಅಂದ್ರೂ 3ರಿಂದ 4 ವರ್ಷ ಟಾರ್ಪಲ್ ಇದು ಬಂದೇ ಬರುತ್ತೆ, ಹರಿದೋಗಲ್ಲ. ಏನಪ್ಪಾ ಅಂದ್ರೆ ಅಲ್ಲಿ ಇಲ್ಲಿ ಗಿಡಕ್ಕೆ ಪಡಕ್ಕೆ ಅಲ್ಲಿ ಇಲ್ಲಿ ಟಚ್ ಆದ್ರೆ ಮಾತ್ರ ಹರಿದೋಗ್ಬಿಡ್ತೈತೆ. ಹಗ್ಗ ಎಲ್ಲ ನೋಡಿ ಸ್ನೇಹಿತರೆ, ಇದೇ ಹಗ್ಗನೇ ಹಾಕೋದು. ಇದೆಲ್ಲ ಪ್ಲಾಸ್ಟಿಕ್ ಹಗ್ಗಗಳು. ಮಿನಿಮಮ್ 2 ವರ್ಷಕ್ಕೆಲ್ಲ ಹೋಗ್ಬಿಡ್ತೈತೆ. 2 ವರ್ಷ ಆದ್ಮೇಲೆ ಟಾರ್ಪಲ್ಗೂ ಚೆನ್ನಾಗಿರ್ತೈತೆ. ಏನಪ್ಪಾ ಅಂದ್ರೆ ಟಾರ್ಪಲ್ ಬಿಚ್ಚಿಸ್ಬಿಟ್ಟು ಏನಾದ್ರು ಸ್ವಲ್ಪ ಡ್ಯಾಮೇಜ್ ಆಗಿದ್ರೆ ಹಾಕೊಂಡು 4 ವರ್ಷ ಆರಾಮಾಗಿ ಹೊಡಿಬೋದು. ಇದು ಇನ್ನೂ ಕಮ್ಮಿ ರೇಟಿಂದ ಬರುತ್ತೆ, ಅದೊಂಥರ ಬಟ್ಟೆ ತರ ಇರ್ತೈತೆ. ಒಂದ್ ವರ್ಷ ಬಿಸಿಲಲ್ಲಿ ಒಣಗ್ತಿದ್ದಂಗೆ ನಿಮ್ಗೆ ನೀರ್ ತೊಟ್ಟಿಕ್ಕದು, ಗಾಳಿಗೆಲ್ಲ ಹರಿದೋಗ್ಬಿಡೋದು, ಗಾಳಿ ಬರ್ತಕ್ಕೆ ಹರಿದೋಗ್ಬಿಡ್ತೈತೆ ಆ ಟಾರ್ಪಲ್. ನಂದು ಅದೇ ತರ ಟಾರ್ಪಲ್ ಮೊದ್ಲು ಹಾಕ್ಸಿದ್ದೆ, ಅದು ಒಂದು 3200 ರೂಪಾಯಿಗೆ ನಾನು ಹಾಕ್ಸಿದ್ದೆ ಸ್ನೇಹಿತರೆ. ಅದು 2 ವರ್ಷ ಬರ್ಲೇ ಇಲ್ಲ, ಒಂದ್ ವರ್ಷಕ್ಕೆ ಹೋಗ್ಬಿಡ್ತು. ಅದಕ್ಕೆ ಈ ಸತಿ ನಾನು ಚೆನ್ನಾಗಿರೋದು ಮ್ಯಾನು ಟಾರ್ಪಲ್ ಹಾಕ್ಸ್ಬೇಕು ಅಂತ ಅನ್ಕೊಂಡಿದ್ದೆ. ಈ ಸತಿ ಮ್ಯಾನು ಟಾರ್ಪಲ್ ಹಾಕ್ಸಿದೀನಿ. ಇದ್ರ ಬೆಲೆ ಬಂದು ಅವರು 5,500 ಕೊಡಿ ಅಂತ ಕೇಳಿದ್ರು. ಅವ್ರು ಆಗೋದೇ ಇಲ್ಲ, 5,500 ಕಮ್ಮಿ ಆಗೋದೇ ಇಲ್ಲ ಅಂತ ಇದ್ ಮಾಡಿದ್ರು. ಅದಕ್ಕೆ ನಾನು 5,000 ಕೊಟ್ಟು ಹಾಕ್ಸಿದೀನಿ. ಒಳಗಡೆ ಕೂಡ ಇನ್ನೊಂದು ಟಾರ್ಪಲ್ ಹಾಕಿದ್ದಾರೆ, ನೋಡ್ಬೋದು ನೀವು. ನೋಡಿ ಇಲ್ಲಿ ಬ್ಲೂ ಕಲರ್ ಟಾರ್ಪಲ್ ಹಾಕಿದ್ದಾರೆ ಒಳಗಡೆ. ಒಳಗಡೆ ಬ್ಲೂ ಕಲರ್ ಟಾರ್ಪಲ್ ಅದು ಆಡ್ ಆಗುತ್ತೆ. ಅದೇ ದುಡ್ಡಲ್ಲೇ ಅದು ಬ್ಲೂ ಕಲರ್ ಟಾರ್ಪಲ್ ಹಾಕಿ ಮತ್ತೆ ಇದು ಮೇನ್ ಟಾರ್ಪಲ್ ಹಾಕಿದ್ದಾರೆ. ಎಲ್ಲ ಹೊಲ್ದು ಫಿಟ್ಟಿಂಗ್ ಮಾಡ್ಕೊಡೋದೆಲ್ಲ ಅವ್ರದೇನೆ. 5,000 ರೂಪಾಯಿಗೆ ಒಪ್ಸಿದ್ದೆ.
ಇಷ್ಟೆಲ್ಲ ಮಾಡ್ಕೊಂಡು ಸ್ನೇಹಿತರೆ, ನಾನು ಫೈನಲಿ FCಗೆ ಗಾಡಿ ರೆಡಿ ಆಗಿತ್ತು. FCಗೆ ರೆಡಿ ಆಗಿದ್ರೆ ನಾನು FCಗೆ ಒಂದ್ ದಿವಸ ಅವ್ರಿಗೆ ಕೇಳಿದೆ, ನಾನು ಡೈರೆಕ್ಟಾಗಿ ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ, ಡೈರೆಕ್ಟಾಗಿ ಹೋಗಿ ಮಾಡಿಸ್ಕೊಳ್ಳೋಣ ಅಂತ. ಅಂದ್ರೆ ಡೈರೆಕ್ಟಾಗಿ ಹೋದ್ರೆ ಅಲ್ಲೆಲ್ಲ ಆಗೋದಿಲ್ಲ, ಸ್ವಲ್ಪ ರಿಜೆಕ್ಟ್ ಮಾಡ್ತಾರೆ. ಗಾಡಿ ಕೂಡ ಕರೆಕ್ಟಾಗಿ ಇತ್ತು, ಏನ್ ತೊಂದ್ರೆ ಏನಿರ್ಲಿಲ್ಲ, ಡೈರೆಕ್ಟಾಗಿ ಮಾಡಿಸ್ಕೊಳ್ತು. ಆದ್ರೆ ಏನಪ್ಪಾ ಅಂದ್ರೆ ನಾನು ಅವತ್ತಿಂದ ಒಬ್ರು ಬ್ರೋಕರ್ ತವನೇ ಮಾಡ್ಸೋದು. ಅಲ್ಲಿ ಬ್ರೋಕರ್ ಕೊಟ್ರೆ ನಮ್ಗೇನು ಟೆನ್ಷನ್ ಇರಲ್ಲ ಸ್ನೇಹಿತರೆ. ನಾವು ಡಾಕ್ಯುಮೆಂಟ್ಸ್ ಅವ್ರಿಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂದ್ರೆ RC card ಮತ್ತೆ ಎಮಿಷನ್ ಟೆಸ್ಟ್, ಕಡ್ಡಾಯವಾಗಿ ಎಮಿಷನ್ ಟೆಸ್ಟ್ ಮಾಡಿಸ್ಲೇಬೇಕಾಗುತ್ತೆ. ಮತ್ತೆ ಒಂದು ಇನ್ಶೂರೆನ್ಸು. ಇಷ್ಟು ಡಾಕ್ಯುಮೆಂಟ್ಸ್ನ ಅವ್ರಿಗೆ ಕೊಟ್ರೆ ಓನರ್ ಹೋಗ್ಬೇಕು ಅನ್ನೋದೇನಿಲ್ಲ ಸ್ನೇಹಿತರೆ, ಡ್ರೈವರ್ ಕಳ್ಸಿದ್ರು ಆಗುತ್ತೆ, FC ಆಗುತ್ತೆ. ಏನಪ್ಪ ಅಂದ್ರೆ ನಾನು ಹೋಗಕ್ಕಾಗ್ಲಿಲ್ಲ, ಅದಕ್ಕೋಸ್ಕರ ನಮ್ಮ ಹುಡುಗನೇ ಕಳ್ಸ್ಕೊಟ್ಟಿದ್ದೆ FCಗೆ. ಅಲ್ಲೇನಪ್ಪ ಅಂದ್ರೆ ಕಡ್ಡಾಯವಾಗಿ ಎಮಿಷನ್ ಟೆಸ್ಟ್ ಇರಲೇಬೇಕು, ಮತ್ತೆ ಇನ್ಶೂರೆನ್ಸ್ ಕೂಡ ಕಡ್ಡಾಯವಾಗಿ ಇರಲೇಬೇಕು. ಮತ್ತೆ RC owner ಏನು ಅವಶ್ಯಕತೆ ಏನಿಲ್ಲ, RC card ಒಂದು ಜೆರಾಕ್ಸ್ ಕಳ್ಸಿದ್ರೆ ಸಾಕು ಸ್ನೇಹಿತರೆ, ಮಾಡ್ಕೊಡ್ತಾರೆ. ಆ ಬ್ರೋಕರ್ ಇಂದ ಹೋದ್ರೆ ಈ ರೀತಿ ಎಲ್ಲ ಕೊಡ್ಬೇಕಾಗುತ್ತೆ, ಇಲ್ಲ ಅಂದ್ರೆ ಅವ್ರಿಗೂ ಅವ್ರಿಗೂ ಅಟ್ಯಾಚ್ಮೆಂಟ್ ಇರುತ್ತೆ ಆದ್ರೆ ಅಲ್ಲೆಲ್ಲ RTO ಆಫೀಸಲ್ಲೆಲ್ಲ. ಅದಕ್ಕೋಸ್ಕರ ಬ್ರೋಕರ್ಗೆ ಕೊಟ್ಬಿಡಿ ಅಂತ ನಾನು ಹೇಳ್ತೀನಿ. ಮಾಡಿ ಅದು RC ಅದೇ FC paper ಬಂದಾಗ ನಿಮಗೆ ವಾಟ್ಸಪ್ ಮಾಡ್ತಾರೆ, ಇಲ್ಲ ನೀವು ಹೋಗಿ ಎಲ್ಲಾದ್ರೂ ಕಲೆಕ್ಟ್ ಮಾಡ್ಕೋಬಹುದು. ಈಗ FC finally FCಗೆ ಹೋದಾಗ ಸ್ನೇಹಿತರೆ, ಎಲ್ಲ ನಮ್ ಗಾಡಿನ ಇಷ್ಟು ರೆಡಿ ಮಾಡಿ ತಗೊಂಡೋಗಿದ್ವಿ. ಆದ್ರೂ ಕೂಡ ಅಲ್ಲಿಗೆ ಹೋಗಿ ನಿಲ್ಸಿದ್ಮೇಲೆ ಅವ್ರು ಏನಂತ ಹೇಳಿದ್ರು ಅಂದ್ರೆ, RTO ಆಫೀಸ್ನವ್ರು ಬಂದು ನೀವು ಹಿಂದೆ ಇದು ಸ್ಟಿಕ್ಕರ್ ನೋಡಿ ಸ್ನೇಹಿತರೆ, ಸ್ಟಿಕ್ಕರ್ ಹಾಕ್ಸಿರ್ಲಿಲ್ಲ ನಾನು. ನಮ್ದು ಎಲ್ಲಾ ಸ್ಟಿಕ್ಕರ್ ಇತ್ತು ಸ್ನೇಹಿತರೆ, ನೋಡಿ ಈ ಕಡೆನೂ ಇದೆ. ಈ ಸೈಡ್ ಬಾಡಿಗೆ ಬಂದು ನೋಡಿ ಸ್ನೇಹಿತರೆ, ಇದು ಯೆಲ್ಲೋ ಕಲರ್ ಸ್ಟಿಕ್ಕರ್ ಇದೆ ನೋಡಿ. ಇದು ರೇಡಿಯಂ ಸ್ಟಿಕ್ಕರ್ ಫುಲ್ ಇರ್ಲೇಬೇಕು. ಇಲ್ಲಿಂದ ನೋಡಿ ಫ್ರಂಟ್ ಡೋರ್ ಕೂಡ ಕಾಣ್ತಾ ಇದೆ, ಇಲ್ಲಿಂದ ಹಿಡಿದು ಮತ್ತೆ ನೋಡಿ ಇಲ್ಲಿಂದ ತನಕನೂ ಯೆಲ್ಲೋ ಕಲರ್ ಸ್ಟಿಕ್ಕರ್ ಇದೆ. ಅಂದ್ರೆ ಸೈಡ್ ಲೆಫ್ಟ್ ರೈಟ್ ಸೈಡ್ ಅಲ್ಲಿ ಯೆಲ್ಲೋ ಕಲರ್ ಸ್ಟಿಕ್ಕರ್ ಇದೆ. ಫ್ರಂಟ್ ಸ್ನೇಹಿತರೆ, ಫ್ರಂಟ್ ಬಂದು ನೋಡಿ ಇದು ವೈಟ್ ಕಲರ್ ನೋಡಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಇದು ಕಂಪ್ನಿಯಿಂದನೇ ನನ್ನ ಶೋರೂಮ್ ಇಂದ ತಗೊಂಡಾಗಲೇ ಇದು ಆಲ್ರೆಡಿ ಇತ್ತು ನೋಡಿ. ಇದು ವೈಟ್ ಕಲರ್ದು ರೇಡಿಯಂ ಸ್ಟಿಕ್ಕರ್ ಇದೆ. ಈ ಕಡೆನೂ ನೋಡಿ, ಇದು ರೈಟ್ ಸೈಡ್ ಅಲ್ಲೂ ಇದೆ. ಇದು ಕಡ್ಡಾಯವಾಗಿ ಇರ್ಲೇಬೇಕು ಸ್ನೇಹಿತರೆ. ಇದಿಲ್ಲ ಅಂದ್ರೆ FCನೇ ಮಾಡಲ್ಲ ಅವರು, ಕ್ಯಾನ್ಸಲ್ ಮಾಡ್ಬಿಡ್ತಾರೆ. ಇನ್ನೊಂದ್ಸತಿ ಹಾಕ್ಸ್ಕೊಂಬ ಹೋಗು ಅಂತ ವಾಪಸ್ ಕಳಿಸ್ಬಿಡ್ತಾರೆ. ಆಲ್ರೆಡಿ ನನ್ನ ಗಾಡಿಲೆಲ್ಲ ಇದೆ, ಹಾಕ್ಸಿದ್ದೆ ನಾನು. ನೋಡಿ ಸ್ನೇಹಿತರೆ, ಇದು ಫುಲ್ ಹಾಕ್ಸಿದ್ದೆ, ಸಾಕು ಅಂದ್ಬಿಟ್ಟು ಹಂಗೆ FCಗೆ ಹೋಗ್ಬಿಟ್ಟಿದ್ದೆ. ನಮ್ಮ ಹುಡುಗನ್ ಕಳ್ಸಿಕೊಟ್ಟಿದ್ದೆ. ಅಲ್ಲಿ ಅವರು ಎರಡು ಕಾರಣಕ್ಕೆ ನನ್ನ ಗಾಡಿನ ರಿಜೆಕ್ಟ್ ಮಾಡ್ಬಿಟ್ಟಿದ್ದಾರೆ, FC ಮಾಡಿಲ್ಲ. ಎರಡು ಕಾರಣ. ಏನಪ್ಪಾ ಎರಡು ಕಾರಣ ಅಂತ ಹೇಳಿದ್ರೆ, ಮೊದಲನೇದಾಗಿ ನೋಡಿ, ನಂಬರ್ ಪ್ಲೇಟು ನಾನು ಅನ್ಕೊಂಡಿದ್ದು ಫ್ರಂಟ್ ಬ್ಯಾಕು ಎರಡರಲ್ಲೂ ನಂಬರ್ ಪ್ಲೇಟ್ ಇದೆ. ಇದು ಬಂದು ಎಂಡ್ ಪ್ಲೇಟ್ ಇದೆ.
ಆದ್ರೂ ಕೂಡ ಅವರು FCಲಿ ಕ್ಯಾನ್ಸಲ್ ಮಾಡಿದ್ದಾರೆ. ಏನಕ್ಕಪ್ಪ ಕ್ಯಾನ್ಸಲ್ ಮಾಡಿದ್ದಾರೆ FCನ ಅಂತ ಹೇಳಿದ್ರೆ, ಬನ್ನಿ ಸ್ನೇಹಿತರೆ ತೋರಿಸ್ಕೊಡ್ತೀನಿ. ಇವಾಗ ಬಂದಿರೋ ರೂಲ್ಸ್ ಏನಪ್ಪಾ ಅಂದ್ರೆ, ಸೈಡ್ ಅಲ್ಲಿ ಲೆಫ್ಟ್ ರೈಟ್ ಎರಡು ಕಡೆನೂ ಕೂಡ ನಂಬರ್ನ ಹಾಕಿಸ್ಲೇಬೇಕಂತೆ ಕಡ್ಡಾಯವಾಗಿ. ನೋಡಿ ಸ್ನೇಹಿತರೆ, ಇದು ಯಾವ ರೀತಿ ಬರ್ದಿದ್ದಾರೆ ನೋಡಿ, ಇಲ್ಲಿಂದ ಹೋಗಿ ಇಲ್ಲಿ ಗಂಟ ಬರೆದ್ಬಿಟ್ಟಿದ್ದಾರೆ. ಯಾರೋ ಒಬ್ಬ ಅಲ್ಲೇ ಬರ್ಕೊಟ್ಟಿದ್ದಾನೆ, ಕಡ್ಡಾಯವಾಗಿ ಹಾಕ್ಸ್ಲೇಬೇಕು ಅಂತ ಅವ್ರು ಹೇಳಿದ್ರು. ಇನ್ನೇನ್ ಮಾಡಕ್ಕಾಗುತ್ತೆ ಅನ್ಬಿಟ್ಟು ತಿರ್ಗಾ FC cancel ಆಯ್ತು. ತಿರ್ಗಾ ಅಲ್ಲೇ ಪಕ್ಕದಲ್ಲಿ ಒಬ್ಬ ಬರೆಯೋರು ಅಲ್ಲೇ ಇದ್ರು. ನೋಡಿ ಸ್ನೇಹಿತರೆ, ಇಷ್ಟು ನಂಬರ್ ಬರೆಯೋದಕ್ಕೆ 300 ರೂಪಾಯಿ ತಗೊಂಡಿದ್ದಾರೆ. ಅಲ್ಲಿ ಅವ್ರಿಗೂ ಅವ್ರಿಗೂ ಅಟ್ಯಾಚ್ಮೆಂಟ್ ಇರುತ್ತೆ ಏನೋ ನಮ್ಗೆ ಗೊತ್ತಿಲ್ಲ. ಅಲ್ಲಿ ಇಬ್ಬರೇ ಇರೋದು, ಒಬ್ರು ರೇಡಿಯಂ ಸ್ಟಿಕ್ಕರ್ ಹಾಕೋರು. ಅಲ್ಲೇ ತಗೊಂಡ್ರೆ ನೀವು ಹೋಗಿ ರೇಡಿಯಂ ಸ್ಟಿಕ್ಕರ್ ಕೂಡ ರೇಟ್ ಜಾಸ್ತಿ. ಅಲ್ಲಿ ಈ ತರ ಏನಾದ್ರು ಬರ್ಸ್ಬೇಕು ಅಂದ್ರೆ ರೇಟ್ ಜಾಸ್ತಿ. ನೀವ್ ಯಾರಾದ್ರೂ FCಗೆ ಹೋಗೋರಿದ್ರೆ ದಯವಿಟ್ಟು ಲೆಫ್ಟ್ ರೈಟ್ ಫ್ರಂಟ್ ಬ್ಯಾಕು ನಂಬರ್ನ ಹಾಕ್ಸ್ಕೊಂಡೋಗಿ. ನಿಮ್ ಗಾಡಿ ನಂಬರ್ನ ಲೆಫ್ಟ್ ರೈಟ್ ಅಲ್ಲಿ ಕಡ್ಡಾಯ ಇರ್ಲೇಬೇಕಂತೆ. ಇದಕ್ಕೋಸ್ಕರ ನನ್ ಗಾಡಿನ ರಿಜೆಕ್ಟ್ ಮಾಡಿದ್ರು. ನಾನು ಅಲ್ಲೇ ಬರ್ಸ್ದೆ ನೋಡಿ ಯಾವ ರೀತಿ ಬರ್ದಿದ್ದಾನೆ ಅಂತ. ನೋಡಿ, ಇದು ಸ್ಟಿಕ್ಕರ್, ಮಾಮೂಲಿ ಸ್ಟಿಕ್ಕರ್ ಹಾಕ್ಬಿಟ್ಟು ಬರ್ದಿದೆ ನೋಡಿ ಸ್ನೇಹಿತರೆ. ಹಿಂಗ್ ಕಿತ್ರೆ ಬಂದ್ಬಿಡ್ತೈತೆ, ನೋಡ್ತಾ ಇರೋ ನೀವು. ಇದು ಪೇಂಟ್ ಅಲ್ಲಿ ಬರ್ದಿಲ್ಲ, ಇದು ಸ್ಟಿಕ್ಕರ್ ಹಾಕ್ಬಿಟ್ಟು ಸ್ಟಿಕ್ಕರ್ ಮೇಲೆ ಬರ್ದಿದ್ದಾನೆ. ಯಾವ ರೀತಿ ಬರ್ದಿದ್ದಾನೆ ನೋಡಿ. 300 ರೂಪಾಯಿ ಸ್ನೇಹಿತರೆ, 300 ರೂಪಾಯಿ ಕೊಟ್ಟು ಈ ಕಡೆ ಮತ್ತೆ ಬನ್ನಿ ಈ ಕಡೆ ತೋರಿಸ್ತೀನಿ ನೋಡಿ. ಈ ಕಡೆನೂ ಅದೇ ರೀತಿ ಬರೆದಿದ್ದಾನೆ. ಬೇಡ ಅಂದ್ರೆ ಇದನ್ನು ಈಗ ತೆಗೆದು ಹಾಕ್ಬೋದು ನೋಡಿ. ಈ ಕಡೆನೂ ಹಾಕಿದ್ದಾನೆ. 300 ರೂಪಾಯಿ ಕೊಟ್ಟು ಬರ್ಸ್ತೆ ಸ್ನೇಹಿತರೆ. ಬರ್ಸ್ಬಿಟ್ಟು ತಿರುಗಿ ಗಾಡಿನ RTOಗೆನೆ ನಿಲ್ಸ್ತು. ಇರು ಇನ್ನೊಂದ್ಸತಿ ಬಂದ್ ನೋಡಿ ಗಾಡಿನ ಮತ್ತೆ ರಿಜೆಕ್ಟ್ ಮಾಡಿದಾನೆ. ಏನಕ್ಕಪ್ಪ ರಿಜೆಕ್ಟ್ ಮಾಡಿದಾನೆ ಅಂದ್ರೆ, ನಾವು ಸುತ್ತಲೂ ಅವಾಗಲೇ ತೋರಿಸ್ತೆ ಸ್ನೇಹಿತರೆ, ಸುತ್ತಲೂ left right yellow colour radium ಇದೆ, ಮತ್ತೆ ಫ್ರಂಟ್ ವೈಟ್ ಕಲರ್ ಇದೆ. ಬ್ಯಾಕ್ ಅಲ್ಲಿ ನಾವು ನೋಡಿ ರೆಡ್ ಕಲರ್ ಸ್ಟಿಕ್ಕರ್ ಹಾಕಿರ್ಲಿಲ್ಲ. ಇದಕ್ಕೋಸ್ಕರ ತಿರುಗು ನಮ್ ಗಾಡಿನ ರಿಜೆಕ್ಟ್ ಮಾಡಿದ್ದಾರೆ. ತಿರುಗು ಅದೇ ಇದ್ರಲ್ಲಿ ನಾವು ನೋಡಿ 1 ಮೀಟರ್ ಬಂದು 100 ರೂಪಾಯಿ ಸ್ನೇಹಿತರೆ. 100 ರೂಪಾಯಿ ಕೊಟ್ಟು 1 ಮೀಟರ್ ತಗೊಂಡು 4 ಕಡೆ ಅಂಟ್ರಿಸಿದ್ದೀನಿ. ಅದು ಫುಲ್ ಲೆಂತ್ ಆಗಿ ಹಾಕ್ಬೇಕು ಅಂತ ಹೇಳಿದ್ರು, 4 ಕಡೆ ಅಂಟ್ರಿಸಿದ್ದೀನಿ ಸಾಕು ಅಂತ. ಇದಕ್ಕೇನು ಆಮೇಲೆ ರಿಜೆಕ್ಟ್ ಮಾಡಲಿಲ್ಲ, ತಿರುಗು ತಗೊಂಡು ನಿಲ್ಸ್ತು. ಇದನ್ನ ಪಾಸಿಂಗ್ ಮಾಡಿದ್ದಾನೆ. ಬ್ಯಾಕಿಗೆ ಮಾತ್ರ ನೀವು ಕೂಡ ರೆಡ್ ಇದು ಏನಿದು ರೇಡಿಯಂ ಕೂಡ ಹಾಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ರಿಜೆಕ್ಟ್ ಮಾಡ್ತಾರೆ ಸ್ನೇಹಿತರೆ. ನೋಡಿ, FC ಮಾಡಿಸ್ಬೇಕು ಅಂದ್ರೆ ಇಷ್ಟೆಲ್ಲ ಖರ್ಚಾಗುತ್ತೆ. ಒಟ್ಟು ಟೋಟಲ್ ನಾನು ಬ್ರೋಕರ್ ಕೊಟ್ಟಿದ್ದಕ್ಕೆ 3000 ಕೊಟ್ಟಿದ್ದೆ ಸ್ನೇಹಿತರೆ. ಬ್ರೋಕರ್ಗೆ 3000 ಕೊಟ್ಟಿದ್ದೆ. 3000 ಕೊಟ್ಟಿದ್ದಕ್ಕೆ ಅವರು ನಾನು FC cancel ಆಗಿ 15 ದಿವಸ ಆಗಿತ್ತು ಸ್ನೇಹಿತರೆ. 200 ರೂಪಾಯಿ ಕೂಡ ಫೈನ್ ಕೂಡ ಬಿದ್ದಿತ್ತಂತೆ FC cancel ಆಗಿದ್ದಕ್ಕೆ. ಕ್ಯಾನ್ಸಲ್ ಆಗಿಂತ ಮುಂಚೆನೆ ಮಾಡಿದ್ರೆ ಫೈನ್ ಇರ್ಲಿಲ್ಲ. ಆಮ್ಯಾಕೆ 200 ರೂಪಾಯಿ ಕೂಡ ಆ್ಯಡ್ ಆಗಿ 3000 ಕೊಟ್ಟಿದ್ದೆ ಅವ್ರಿಗೆ. 3000 ಕೊಟ್ಟಿದ್ದಕ್ಕೆ ಫುಲ್ FC ಇದು ಮಾಡಿ ಬ್ರೋಕರ್ ಏನೇನೆ ಇನ್ನೂ ಇದು ಕೊಟ್ಟಿಲ್ಲ, FC paper ಕೊಟ್ಟಿಲ್ಲ, ನಿಮ್ಗೆ ವಾಟ್ಸಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇಷ್ಟು ಸ್ನೇಹಿತರೆ. ಸ್ಟೆಪ್ನಿ ಕೂಡ ಅವಶ್ಯಕ ಅಲ್ಲಿ ಕೇಳ್ತಾರೆ FCಲಿ ಹೋದ್ರೆ ಸ್ಟೆಪ್ನಿ ಇಲ್ಲಿ ಗಾಡಿದು ಅಂತ. ಅದಕ್ಕೆ ಸ್ಟೆಪ್ನಿ ಕೂಡ ನಾನು ಒಳಗಡೆ ಹಾಕೊಂಡು ಹೋಗಿದ್ದೆ, ಕೆಳಗಡೆಯಿಂದ ಬಿಚ್ಚಿ ಇಲ್ಲಿ ಒಳಗಡೆ ಹಾಕೊಂಡು ಹೋಗಿದ್ದೆ. ಸ್ಟೆಪ್ನಿ ಕೂಡ ತೋರಿಸ್ಬೇಕು, ಇಲ್ಲ ಅಂದ್ರೆ ಅದೇ ಕಾರಣಕ್ಕೆ ರಿಜೆಕ್ಟ್ ಮಾಡ್ಬಿಡ್ತಾರೆ, ಇಲ್ಲ ಇನ್ನೊಂದ್ ದಿವಸ ಹೋಗ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನೆಲ್ಲ ಮಾಡಿಸ್ಕೊಂಡ್ ಬಂದಿದ್ದೀನಿ ಸ್ನೇಹಿತರೆ. ಒಟ್ಟು ಟೋಟಲ್ ಆಗಿ ಚಕ್ಕರ್ ಶೀಟಿಗೆ ಮತ್ತೆ ಟಾರ್ಪಲ್ಗೆ ಮತ್ತೆ ಪೇಂಟ್ಗೆ ಮತ್ತೆ ಈ ಸಣ್ಣ ಪುಟ್ಟ ಖರ್ಚಿಗೆ FCಗೆ ಟೋಟಲ್ ಆಗಿ ಎಷ್ಟಾಯ್ತು ಅನ್ನೋದು ತೋರಿಸ್ಕೊಡ್ತೀನಿ ಇವಾಗ. ಟೋಟಲ್ ಆಗಿ ಸ್ನೇಹಿತರೆ ಎಲ್ಲ ಎಷ್ಟಾಯ್ತು ಅನ್ನೋದನ್ನ ಇವಾಗ ತೋರಿಸ್ಕೊಡ್ತೀನಿ. ಫಸ್ಟು ನಾನು ವಾಟರ್ ಸರ್ವಿಸ್ ಬಿಟ್ಟಿದ್ದಕ್ಕೆ 700 ರೂಪಾಯಿ ವಾಟರ್ ಸರ್ವಿಸ್ ಆಗಿತ್ತು ಸ್ನೇಹಿತರೆ. ಪ್ಲಸ್ ಚೆಕ್ಕರ್ ಶೀಟ್ಗೆ ಬಂದು ಹಾಕೋರ್ಗೆ 4,000 ಏನೋ ಆಗಿತ್ತು ಸ್ನೇಹಿತರೆ. ಮತ್ತೆ ಚೆಕ್ಕರ್ ಶೀಟಿಗೆ 4,500 ಆಗಿತ್ತು ಸ್ನೇಹಿತರೆ. ಮತ್ತೆ ಪೇಂಟಿಗೆ ಬಿಟ್ಟೆ ನಾನು ಅಲ್ಲಿಂದ. ಪೇಂಟಿಗೆ ಬಂದು 4,000 ರೂಪಾಯಿ ಪೇಂಟ್ ಆಗಿತ್ತು ಸ್ನೇಹಿತರೆ. ಮತ್ತೆ ಪೇಂಟ್ ಆದ್ಮೇಲೆ ಟಾರ್ಪಲ್ಗೆ 5,000, FCಗೆ ಬ್ರೋಕರ್ಗೆ ಬಂದು ಸ್ನೇಹಿತರೆ 3,000. ಮತ್ತೆ ಸಣ್ಣ ಪುಟ್ಟ ಈ ಪೇಂಟು ಮತ್ತೆ ಸ್ಟಿಕರಿಂಗ್ ಅದು ಇದು ಎಲ್ಲ 500 ರೂಪಾಯಿ ಖರ್ಚು ಬಂದಿತ್ತು ಸ್ನೇಹಿತರೆ. ಟೋಟಲ್ ಆಗಿ ನೋಡಿ ಸ್ನೇಹಿತರೆ 21,700 ರೂಪಾಯಿ ಆಯಿತು. ಟೋಟಲ್ ಆಗಿ ನಿಮ್ಗೆ ಯಾರಾದ್ರೂ FC ಮಾಡಿಸ್ಬೇಕು ಅಂದ್ರೆ 21,700 ರೂಪಾಯಿ ನನಗೆ ಖರ್ಚು ಬಂದಿದೆ. ಮಿನಿಮಮ್ ನೀವು ಯಾರಾದ್ರೂ ಒಂದು FC ಮಾಡಿಸ್ಬೇಕು ಅಂದ್ರೆ 20,000ನಾದ್ರೂ ಬೇಕೇ ಬೇಕು ಸ್ನೇಹಿತರೆ. 20,000 ಇಲ್ದಿದ್ದು FC ಮಾಡ್ಸಕ್ ಆಗೋದೇ ಇಲ್ಲ. FC ಮಾಡಿಸ್ಬೇಕಾದ್ರೆ ಇಷ್ಟೆಲ್ಲ ಕಡ್ಡಾಯವಾಗಿ ಮಾಡಿಸ್ಲೇಬೇಕು. ಮಾಡಿಸ್ಲಿಲ್ಲ ಅಂದ್ರೆ ಅಲ್ಲಿ ರಿಜೆಕ್ಟ್ ಮಾಡ್ಬಿಡ್ತಾರೆ. ಬೇರೆ ಕಡೆ ಎಲ್ಲ ನಮ್ಗೇನೋ ಗೊತ್ತಿಲ್ಲ, ಇಲ್ಲಿ ನಮ್ಮ ನೆಲಮಂಗಲದಲ್ಲಿ 52 ಇದೆಲ್ಲ ಕಡ್ಡಾಯವಾಗಿ ಮಾಡಿಸ್ಲೇಬೇಕು. ನೀವ್ ಯಾರಾದ್ರೂ FC ಮಾಡಿಸ್ಬೇಕು ಅನ್ಕೊಂಡಿರೋರು ಮೊದಲೇನೆ ನಾನು ಈಗ ಏನೇ ತೋರಿಸ್ತೀನಿ ಅದೆಲ್ಲ ನೀವು ಮಾಡಿಸ್ಕೊಂಡು ಹೋದ್ರೆ FC ಒಂದೇ ದಿವಸ ಆಗುತ್ತೆ, ಇಲ್ಲಾಂದ್ರೆ ರಿಜೆಕ್ಟ್ ಮಾಡಿ ಕಳ್ಸ್ಕೊಟ್ಬಿಡ್ತಾರೆ. ನೀವು ಯಾರಾದ್ರೂ FCಗೆ ಹೋಗೋಕ್ಕಿಂತ ಮುಂಚೆ ಎಲ್ಲ ಮಾಡಿಸ್ಕೊಂಡು ಹೋಗಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ರಿಜೆಕ್ಟ್ ಆಗೋದಿಲ್ಲ, ಮಾಡ್ಕೊಡ್ತಾರೆ. ಡೈರೆಕ್ಟ್ ಆಗಿ ಹೋಗ್ತೀವಿ ನಮ್ಗೆಲ್ಲ ಗೊತ್ತಿದೆ ಅನ್ನೋರಾದ್ರೆ ಡೈರೆಕ್ಟ್ ಆಗಿ ಹೋಗಿ ಮಾಡಿಸ್ಕೊಂಬನ್ನಿ ಸ್ನೇಹಿತರೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಕ್ಕಣ. ನಾನು ಈ ಕೊಟ್ಟಿರೋ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಯಾವ್ದಕ್ಕೂ ಕಮೆಂಟ್ ಮಾಡಿ ನಮಗೆ ತಿಳಿಸ್ಕೊಡಿ. ನಿಮ್ಗೆ ಏನಾದ್ರು ಡೌಟ್ ಇದ್ರು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನನಗೆ ಗೊತ್ತಿರೋದನ್ನ ನಿಮ್ಗೆ ಶೇರ್ ಮಾಡ್ತೀನಿ. ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ಮತ್ತಷ್ಟು ವಿಡಿಯೋದಲ್ಲಿ ನಾನು ನಿಮ್ಗೆ ಮತ್ತಷ್ಟು ಮಾಹಿತಿನ ತಿಳಿಸ್ಕೊಡ್ತೀನಿ. Thank you.